ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕ ಸಂಘದ ವತಿಯಿಂದ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ ಅರಸು ಜಯಂತ್ಯೋತ್ಸವದ ಪ್ರಯುಕ್ತ ಹಿಂದುಳಿದ ವರ್ಗಗಳ ಸಾಧಕರಿಗೆ ಹಿಂದುಳಿದ ವರ್ಗಗಳ ರತ್ನ ಡಿ ದೇವರಾಜ ಅರಸು ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಸೈದಪ್ಪ ಕೆ ಗುತ್ತೇದಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವ ನೂರ ತೊಂಬತ್ತೇಳು ಜಾತಿಗಳ ಸಾಧಕರನ್ನು ಗುರುತಿಸಿ ಹಿಂದುಳಿದ ರತ್ನ ಡಿ ದೇವರಾಜ ಅರಸು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಆದ್ದರಿಂದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದುಳಿದ ವರ್ಗಗಳ ಬಾಂಧವರು ಭಾಗವಹಿಸಬೇಕೆಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕೃಷ್ಣಕುಮಾರ್, ಕಾಂತರಾಜ್, ಆರ್ಯ, ಸೋಮೇಶ್ ಹಾಜರಿದ್ದರು. Girish, N K S T four news, Mandya.
Karnataka ಸರ್ಕಾರದ ಪಟ್ಟಿಯಲ್ಲಿ ಹಲವು ಒಳಪಂಗಡಗಳು ಏಳುನೂರ ಐವತ್ತಾರು.
ಹಿಂದುಳಿದ
ಪ್ರಾಯಶಃ ನೀವು ಇಲ್ಲಿವರೆಗೆ ಆ ಜಾತಿಗಳ ಹೆಸರನ್ನೇ ಕೇಳಿರಲ್ಲ. ನಾವು ಕೂಡ ಈ ಸಂಘಟನೆಗೆ ಬಂದಾದ ನಂತರ ನಮಗೂ ಒಂದು ಆಶ್ಚರ್ಯ ಆಗಿರೋದು, ಈ ತರನೂ ಇದ್ದಾರ. ಇವತ್ತು ನೀವು ಅಗಮುಡಿ ಅಂತಕ್ಕಂಥ ಒಂದು ಸಮಾಜ ಇದೆ, ಊರ್ಕ ಅಂತ ಒಂದು ಸಮಾಜ ಇದೆ, ಸೊ ಈ ಬಯಲು ಪತ್ತರ ಅಂತ ಇದೆ. ಈ ಎಲ್ಲಾ ಸಮುದಾಯಗಳು, ಅತ್ಯಂತ ಸಣ್ಣ ಸಣ್ಣ ಸಮುದಾಯಗಳು ಡಿ ದೇವರಾಜ ಅರಸು ಸಾಹೇಬರು ಇರುವಾಗ ಅವರನ್ನೆಲ್ಲ ಗುರುತಿಸ್ಬಿಟ್ಟು ನಿಗಮಗಳ ಅಧ್ಯಕ್ಷರಾಗಿರ್ಬೋದು, ರಾಜಕೀಯ ಅಧ್ಯಕ್ಷರಾಗಿರ್ಬೋದು, ಬೇರೆ ಬೇರೆ ಸ್ಥಾನಮಾನಗಳನ್ನು ನೀಡ್ತಕ್ಕಂಥ ಕೆಲಸ ಮಾಡಿದ್ರು.
ದೊಡ್ಡ ಸತ್ಯಾಗ್ರಹ, ದೊಡ್ಡ ಸತ್ಯಾಗ್ರಹ ಗಾಂಧೀಜಿ.
ಮಾಡಿದ್ರು.
ಪ್ರಬಲ ಜಾತಿಗಳು ತಮಗೆ ಒಂದು ನಾಲ್ಕೈದು ಕಾಣಿಸ್ಬೋದು ಸರ್. ಮತ್ತು ಈಗಲೂ ಏನು ನಾವು ನೂರ ಟೋಟಲಿ ಈಗ ನೂರ ತೊಂಬತ್ತೇಳು ಜಾತಿಯ ಸಾಧಕರಲ್ಲಿ ಜಾತಿಗೆ ಒಬ್ಬರಂತೆ ನಾವು ಗುರುತಿಸ್ತಾ ಇದ್ದೀವಿ ಸರ್.
ನಾಲ್ಕೈದು.
ಟೋಟಲಿ ಒಂದು ಐವತ್ತು ಜಾತಿ ಜನಾಂಗದವ್ರದ್ದು ಸಾಧಕರನ್ನ ನಾವು ಗುರುತಿಸಿದ್ದೇವೆ. ಇನ್ನು ಉಳಿದಿರ್ತಕ್ಕಂಥವ್ರನ್ನ ಅಪ್ರೋಚ್ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ವಿತಿನ್ ಒನ್ ಟೂ ಡೇಸ್ ಅಲ್ಲಿ ಆಗ್ಲಿ ಆ ಒಂದು ಸಾಧಕರ ಒಂದು ಪಟ್ಟಿ ಈ ಒಂದು ಮಾಧ್ಯಮ ಗೋಷ್ಠಿ ಮಾಡೋದ್ರ ಮೂಲಕ ಒಂದಿಷ್ಟು ಜನರಿಗೆ, ಸಾಧಕರಿಗೆ ವಿಷಯ ತಲುಪೋದು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಅವರಲ್ಲಿ ಒಂದು ಜಾಗೃತಿ ಮೂಡಿಸುವುದರ ಜೊತೆ ಜೊತೆಗೆ ಸಾಧನೆ ಮಾಡಿರುವಂತ ಸಾಧಕರನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಸಂಘಟನೆ ಮೂಲಕ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಕರೆನೂ ಕೂಡ ನಾವು ಈ ಒಂದು ಜಯಂತ್ಯೋತ್ಸವದಲ್ಲಿ ನೀಡ್ತಾ ಇದ್ದೀವಿ. ಆದುದರಿಂದ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ನನ್ನೆಲ್ಲ ಹಿಂದುಳಿದ ವರ್ಗದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲ.